ನಮಸ್ಕಾರ. ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲಿ ಯಾರೊಬ್ಬರಾದ್ರೂ ಮೋಸ ಮಾಡಿರ್ತಾರೆ. ಅಂದರೆ ನಮಗೆ ಬರಬೇಕಾದಂಥ ಪ್ರಾಪರ್ಟಿ ಆಗಿರ್ಬೋದು, ಅಥವಾ ದುಡ್ಡಿರ್ಬೋದು, ಅಥವಾ ಚಿನ್ನ, ಹಣ, ಆಸ್ತಿ ಏನೇ ಒಂದಿರ್ಬೋದು, ನಮಗೆ ಸೇರಬೇಕಾದಂತಹ ವಸ್ತುವನ್ನು ಮೋಸ ಮಾಡಿ, ವಂಚಿಸಿ, ದ್ರೋಹ ಮಾಡಿ ಅವ್ರದ್ದಾಗಿ ಮಾಡ್ಕೊಂಡಿರ್ತಾರೆ. ಅಥವಾ ಯಾವುದಾದ್ರೂ ಒಂದು ಮೋಸದ ಬಲೆಗೆ ಯಾವುದೋ ಒಂದು ಹಂತದಲ್ಲಿ ನಮ್ಮನ್ನು ಸಿಕ್ಕಿ ಹಾಕ್ಸಿರ್ತಾರೆ. ಹಾಗಾಗಿ ನಾವು ಯಾವುದೋ ಒಂದು ಹಂತದಲ್ಲಿ ಪ್ರತಿದಿನ ಅವ್ರ ಬಗ್ಗೆ ನಾವು ಶಾಪ ಹಾಕ್ತಾನೇ ಇರ್ತೀವಿ. ನಮಗೆ ಮೋಸ ಮಾಡಿಬಿಟ್ರು, ನಮಗೆ ಬರಬೇಕಾದ ಅವ್ರು ಕಿತ್ಕೊಬಿಟ್ರು, ನಮ್ಗೆ ಅನ್ಯಾಯ ಆಗಿದೆ, ಇಷ್ಟು ಮೋಸ ಮಾಡಿದ್ರು ಕೂಡ ಅವ್ರು ಚೆನ್ನಾಗೇ ಇದ್ದಾರೆ, ಅವ್ರಿಗೇನೂ ಆಗಲ್ಲ, ಪ್ರತಿಯಾಗಿ ಅವ್ರು ಏನೂ ಕಳ್ಕೊಂಡ್ಲೇ ಇಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನಿಜವಾಗ್ಲೂ ಅಂತಹ ವ್ಯಕ್ತಿಗಳಿಗೆ ಏನೂ ಆಗೋದಿಲ್ವಾ? ಮೋಸ ಮಾಡಿ ಆರಾಮವಾಗಿ ಬದುಕ್ಬೋದಾ? ಅದಕ್ಕೆ ಉತ್ತರ ಬೇಕು ಅಂದರೆ ನೀವು ಈ ಕಥೆಯನ್ನು ಕೇಳಲೇಬೇಕು. ಶ್ರೀರಾಮ ಭಕ್ತನಾದಂತಹ ವಾಲಿ ದೀರ್ಘಕಾಲದವರೆಗೆ ತಪಸ್ಸನ್ನು ಮಾಡಿ ಅದರ ಫಲವಾಗಿ ಒಂದು ವರವನ್ನು ಪಡ್ಕೊಂಡಿರ್ತಾನೆ. ಅದೇನೆಂದರೆ, ಆತನ ಎದುರುಗಡೆ ನಿಂತು ಯಾರೇ ಯುದ್ಧ ಮಾಡಿದ್ರು ಆ ವ್ಯಕ್ತಿಯ ಅರ್ಧ ಶಕ್ತಿ ವಾಲಿಗೆ ಹೋಗುವಂತೆ ತಪ್ ತಪಸ್ಸನ್ನು ಮಾಡಿ ವರವನ್ನು ಬೇಡ್ಕೊಂಡಿರ್ತಾನೆ. ಹಾಗಾಗಿ ಅದ್ರ ಫಲವಾಗಿ ಆತನ ಎದುರುಗಡೆ ಯಾರೇ ನಿಂತು ಯುದ್ಧ ಮಾಡೋಕ್ಕೋದ್ರೂ ಅರ್ಧ ಶಕ್ತಿ ಆತನಿಗೆ ಹೋಗೋದ್ರಿಂದ ಖಂಡಿತವಾಗಿ ಎದುರು ನಿಂತು ಯುದ್ಧ ಯಾರೇ ಮಾಡಿದ್ರೂ ಅವರು ಸೋಲನ್ನು ಅನುಭವಿಸ್ತಾರೆ. ಈ ವಿಚಾರವನ್ನು ಶ್ರೀರಾಮ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾನೆ. ಆದರೆ ಸುಗ್ರೀವನಿಗೆ ಈ ವಿಚಾರ ಗೊತ್ತಿರೋದಿಲ್ಲ. ಪದೇ ಪದೇ ವಾಲಿಯ ಮೇಲೆ ಯುದ್ಧವನ್ನು ಮಾಡ್ತಾನೆ ಇರ್ತಾನೆ. ಎಷ್ಟೇ ಯುದ್ಧ ಮಾಡಿದ್ರೂ ಸುಗ್ರೀವ ವಾಲಿಯ ಮುಂದೆ ಗೆಲ್ಲೋದಕ್ಕೆ ಸಾಧ್ಯನೇ ಆಗ್ತಿರೋದಿಲ್ಲ. ಹಾಗಾಗಿ ಈ ಸಮಸ್ಯೆಗೆ ಒಂದು ಪರಿಹಾರ ಬೇಕು ಅಂತ ದೇವರ ಕೃಪಾ ಕಟಾಕ್ಷದಿಂದ ಆತನಿಗೆ ಶ್ರೀರಾಮನ ದರ್ಶನ ಆಗುತ್ತೆ. ಸುಗ್ರೀವ ಶ್ರೀರಾಮನ ದರ್ಶನದಿಂದ ಪುನೀತನಾಗಿ ಸಹಾಯವನ್ನು ಬೇಡ್ಕೋತಾನೆ. ಏನು ಅಂದರೆ, ಶ್ರೀರಾಮ ದಯವಿಟ್ಟು ವಾಲಿಯನ್ನು ಸೋಲುವಂತೆ ಮಾಡು, ಆತನನ್ನು ಸೋಲಿಸಲು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ, ಏನು ಮಾಡುವುದು ಅಂತ ಕೇಳ್ಕೊತಾನೆ. ವಾಲಿಯ ರಹಸ್ಯವನ್ನು ತಿಳಿದಂತಹ ಶ್ರೀರಾಮ ಸುಗ್ರೀವನಿಗೆ ಧೈರ್ಯವನ್ನು ನೀಡಿ, ನೀನು ಈ ಬಾರಿ ಧೈರ್ಯವಾಗಿ ವಾಲಿಯ ಎದುರುಗಡೆ ನಿಂತು ಯುದ್ಧ ಮಾಡು, ನಿನ್ನ ಸಹಾಯಕ್ಕೆ ನಾನಿರ್ತೀನಿ ಅಂತ ಶ್ರೀರಾಮ ಹೇಳ್ತಾನೆ. ಸರಿ, ವಾಲಿ ಮತ್ತು ಸುಗ್ರೀರ ಸುಗ್ರೀವರ ನಡುವೆ ಯುದ್ಧ ಪ್ರಾರಂಭ ಆಗುತ್ತೆ. ಶ್ರೀರಾಮ ನಿಂತು ನೋಡ್ತಾ ಇರ್ತಾನೆ. ಆದರೆ ಸುಗ್ರೀವ ಗೆದೆಯೋದಕ್ಕೆ ಸಾಧ್ಯ ಆಗೋದಿಲ್ಲ.
ವಾಲಿಯ ರಹಸ್ಯ ತಿಳಿದಂತಹ ಶ್ರೀರಾಮ ಮರದ ಮರೆಯಲ್ಲಿ ನಿಂತು ವಾಲಿಯ ಕಡೆಗೆ ಬಾಣವನ್ನು ಬಿಟ್ಟು ಬಿಡ್ತಾರೆ. ಶ್ರೀರಾಮನ ಬಾಣದಿಂದ ನೆಲಕ್ಕೆ ಉರುಳಿದಂತಹ ವಾಲಿ ಸೋಲನ್ನ ಅನುಭವಿಸ್ಬೇಕಾಗುತ್ತೆ. ಹತಾಶನಾದ ವಾಲಿ ಶ್ರೀರಾಮನನ್ನ ಒಂದು ಪ್ರಶ್ನೆ ಕೇಳ್ತಾನೆ. ಹೇ ಶ್ರೀರಾಮ, ನನ್ನ ರಹಸ್ಯವನ್ನ ತಿಳಿದು ಮರದ ಮರೆಯಲ್ಲಿ ನಿಂತು ನನಗೆ ಮೋಸ ಮಾಡಿಬಿಟ್ಟಲ್ಲ. ನಾನು ಇದುವರೆಗೂ ನಿನಗೆ ಯಾವುದೇ ರೀತಿಯ ದ್ರೋಹವನ್ನ ಮಾಡಿಲ್ಲ, ತೊಂದರೆಯನ್ನು ಕೂಡ ಕೊಟ್ಟಿಲ್ಲ. ಆದರೆ ನೀನು ಮಾಡಿದ್ದು ದ್ರೋಹ ಸರಿನಾ? ಎಂತಹ ಮೋಸವನ್ನ ಮಾಡಿಬಿಟ್ಟೆ. ಇದರ ಪ್ರತಿಯಾಗಿ ಮುಂದಿನ ಜನ್ಮದಲ್ಲಿ ನೀನು ಪ್ರಾಯಶ್ಚಿತ್ತವನ್ನು ಅನುಭವಿಸು ಅಂತ ಶಾಪವನ್ನು ಹಾಕಿ ಬಿಡ್ತಾನೆ. ಶ್ರೀರಾಮ ನಗು ನಗುತ್ತಾ ಆ ಶಾಪವನ್ನ ಕೂಡ ಸ್ವೀಕಾರ ಮಾಡಿರ್ತಾನೆ. ಅದರ ಪರಿಣಾಮವಾಗಿಯೇ ದ್ವಾಪರ ಯುಗದಲ್ಲಿ ಶ್ರೀರಾಮ ಶ್ರೀಕೃಷ್ಣನಾಗಿ ಜನ್ಮವನ್ನು ಎತ್ತುತ್ತಾನೆ. ಆಗ ಶ್ರೀಕೃಷ್ಣನ ಅಂತ್ಯ ಆಗೋದು ಇದೇ ವಾಲಿಯ ಕಡೆಯಿಂದ. ವಾಲಿ ತ್ರೇತಾಯುಗದಲ್ಲಿ ವಾಲಿಯಾಗಿದ್ದವನು ದ್ವಾಪರ ಯುಗದಲ್ಲಿ ಬೇಡನಾಗಿ ಜನ್ಮವನ್ನು ಎತ್ತಿ ಶ್ರೀಕೃಷ್ಣನ ಕಾಲುಗಳಿಗೆ ಬಾಣವನ್ನು ಬಿಡ್ತಾನೆ. ಆ ಬಾಣದಿಂದಲೇ ಶ್ರೀಕೃಷ್ಣ ಹತನಾಗ್ತಾನೆ. ಇಲ್ಲಿ ಒಂದು ಯೋಚನೆ ಮಾಡಿ, ಯಾವಾಗ ಬೇಡ ಶ್ರೀಕೃಷ್ಣನ ಕಾಲಿಗೆ ಬಾಣವನ್ನು ಬಿಡ್ತಾನೆ, ಆಗ ಸಾವು ನೋವಿನಲ್ಲಿ ಒದ್ದಾಡ್ತಿದ್ದ ಶ್ರೀಕೃಷ್ಣನನ್ನು ನೋಡಿ ಓಡಿ ಬಂದು ಬೇಡ ಕಣ್ಣೀರನ್ನ ಇಡ್ತಾ ಕೇಳ್ತಾನೆ, ಎಂಥ ಕರ್ಮದ ಫಲವನ್ನು ನನಗೆ ಕೊಟ್ಟು ಬಿಟ್ಟೆ ಶ್ರೀಕೃಷ್ಣ, ನಾನು ನಿನ್ನ ಅಪಾರ ಭಕ್ತ, ನಾನು ನಿನ್ನನ್ನು ತುಂಬ ಪ್ರೇಮದಿಂದ ನೋಡ್ತೀನಿ, ನಿನಗೆ ನಾನು ಬಾಣವನ್ನು ಬಿಡುವಂತಾಯ್ತಲ್ಲ, ಯಾವ ಕಾರ್ಯವನ್ನು ನನ್ನ ಕೈಲಿ ನೀನು ಮಾಡಿಸ್ಬಿಟ್ಟೆ, ಇದನ್ನು ನಾನು ನೋಡಲಾರೆ ತಾಳಲಾರೆ ಅಂತ ಕೇಳಿದಾಗ ಶ್ರೀಕೃಷ್ಣ ಬೇಡನನ್ನ ಕರೆದು ಒಂದು ಮಾತು ಹೇಳ್ತಾನೆ, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ಯಾವ ಮೋಸವನ್ನು ಮಾಡಿಲ್ಲ, ನೀನು ಬಿಟ್ಟ ಬಾಣ ನಾನು ಮೋಸದ ಬಾಣವಾಗಿ ಇಂದಿನ ಜನ್ಮದಲ್ಲಿ ಉಪಯೋಗಿಸಿದ್ದೆ, ನೀನು ಇಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ, ರಾಮನಾಗಿದ್ದ ನಾನು ಮೋಸದಿಂದ ಬಾಣವನ್ನು ಬಿಟ್ಟು ನಿನ್ನ ಕೊನೆಯನ್ನ ಅಂತ್ಯವನ್ನ ಮಾಡಿದ್ದು ನಾನೇ ಅಂತ ಒಪ್ಕೋತಾನೆ. ಆಗ ವಿಷಯ ತಿಳಿದಂತಹ ಬೇಡ ತುಂಬ ನೋವನ್ನು ಅನುಭವಿಸ್ತಾನೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಶ್ರೀಕೃಷ್ಣ ಹೇಳೋ ಮಾತು ಒಂದೇ, ಯಾವತ್ತೇ ಆಗಲಿ ಬೇಡ, ಯಾರೇ ಆಗಲಿ ನಾವು ಮೋಸದಿಂದ ಮಾಡಿದ ಕರ್ಮಕ್ಕೆ ನಮಗೆ ಮೋಸವೇ ಆಗುತ್ತದೆಯೇ ಹೊರತು ಯಾವತ್ತೇ ರೀತಿಯ ಒಳ್ಳೆಯ ಫಲ ಸಿಗೋದಿಲ್ಲ ಅಂತ ಭಗವಂತನೇ ಸ್ವತಃ ಈ ಹೇಳಿಕೆಯನ್ನು ಕೊಡ್ತಾನೆ. ಇಲ್ಲಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ಯಾರೇ ಆಗಿರಲಿ ನಮಗೆ ಮೋಸ ಮಾಡಿದ್ರೆ, ನಮಗೆ ದಕ್ಕಬೇಕಾದ್ದನ್ನು ಅವರು ಮೋಸದಿಂದ ವಂಚಿಸಿದ್ರೆ ಅದ್ರ ಪ್ರತಿಯಾಗಿ ಅವರು ಮತ್ತೇನನ್ನನ್ನು ಕಳ್ಕೊಂಡಿರ್ತಾರೆ. ನಮಗೆ ಹತ್ತು ಪರ್ಸೆಂಟ್ ಅವರು ವಂಚನೆ ಮಾಡಿದರೆ ಇನ್ನೆಲ್ಲೋ ಇಪ್ಪತ್ತು ಮೂವತ್ತು ಪರ್ಸೆಂಟಷ್ಟು ದಂಡವನ್ನು ತೆತ್ತಬೇಕಾಗುತ್ತೆ, ಅಥವಾ ಅವರಿಗೆ ಪ್ರತಿಯಾಗಿ ಮತ್ತೊಬ್ಬರು ಮೋಸವನ್ನು ಅವರಿಗೆ ಮಾಡಿರ್ತಾರೆ. ಆದರೆ ಆ ವಿಚಾರ ನಮಗೆ ತಿಳಿದಿರೋದಿಲ್ಲ ಅಷ್ಟೇ.
ನಾವು ಸುಖ ಸುಮ್ಮನೆ ಅವ್ರಿಗೇನೂ ಆಗೋದಿಲ್ಲ, ಅವ್ರು ಆರಾಮಾಗಿದ್ದಾರೆ ಅಂತ ನಾವು ತಿಳ್ಕೊತೀವಿ. ಯಾವುದೋ ಒಂದು ಹಂತದಲ್ಲಿ ಅವ್ರಿಗೂ ಕೂಡ ಮೋಸ ಆಗಿರುತ್ತೆ. ಆದರೆ ನಾವು ಅದನ್ನು ನೋಟಿಸ್ ಮಾಡಲ್ಲ, ಏಕೆಂದರೆ ಅದು ನಮಗೆ ವಿಷಯ ತಿಳಿದಿರೋದಿಲ್ವಲ್ಲ. ಹಾಗಾಗಿ ನಮ್ಮ ತಿಳುವಳಿಕೆ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ನಾವು ಮಾತಾಡ್ತೀವಿ. ಇಲ್ಲಿ ಇನ್ನೊಂದು ವಿಚಾರ ನಾವು ತಿಳ್ಕೋಬೇಕು. ಬೇರೆಯವ್ರು ನಮಗೆ ಮೋಸ ಮಾಡ್ತಾರೆ ಅಂತ ಅಷ್ಟೇ ಅಲ್ಲ, ನಾವು ಕೂಡ ಬೇರೆಯವರ ವಸ್ತು ಆಗಿರಲಿ ಏನೊಂದೇ ಆಗಿರಲಿ ಮೋಸದಿಂದ ಕಸಿದುಕೊಳ್ಳೋದಕ್ಕೆ ಹೋಗಬಾರ್ದು. ಅದು ಹೆಚ್ಚು ದಿನ ನಮ್ಮ ಬಳಿ ಖಂಡಿತವಾಗಿ ಉಳಿಯೋಲ್ಲ ರೀ. ನಾವು ಮೋಸದಿಂದ ಏನೇ ಪಡ್ಕೊಂಡಿದ್ರು ಅದರ ಆಯಸ್ಸು ಅಲ್ಪವೇ ಆಗಿರುತ್ತೆ, ದೀರ್ಘವಾಗಿರೋದಿಲ್ಲ. ಅದರಲ್ಲೂ ಈ ಕಲಿಯುಗದಲ್ಲಿ ಮುಂದಿನ ಜನ್ಮ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಈ ಜನ್ಮದಲ್ಲೇ ದಂಡವನ್ನು ತೇರ್ಬೇಕಾಗುತ್ತೆ ನಾವು. ಹಾಗಾಗಿ ಆದಷ್ಟು ಜಾಗರೂಕತೆಯಿಂದ ಜೀವನವನ್ನು ಸಾಗಿಸೋಣ, ಧರ್ಮದ ಹಾದಿಯಲ್ಲಿ ನಡೆಯೋಣ. ಏನಂತೀರಾ? ನಿಮಗೆ ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.